ಆ, ಎಲ್ಲರಿಗೂ ನಮಸ್ಕಾರ. ಇವತ್ತನೇ ನಮ್ಮ ಸ್ಟಾರ್ ಸಿನಿಮಾ ರಿಲೀಸ್ ಆಗಿದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ಆರ್ಗ್ಯಾನಿಕ್ ರೆಸ್ಪಾನ್ಸ್ ಬರ್ತಿದೆ. ಯಾರೂ ಸುಮ್ಮನೆ ಫೇಕಾಗಿ ಹೇಳ್ತಿಲ್ಲ. ನಮ್ಗೆ ತುಂಬ ಖುಷಿಯಾಗಿದೆ. ನಮ್ಮ ಮತ್ತೊಮ್ಮೆ ಅವತ್ತಿನ ಥರ ಎಲ್ಲ ಚಾನಲ್ಸ್ ಹೇಳ್ದಂಗೆ ಇವತ್ತು ಹೇಳ್ತಿದ್ದೀನಿ, ಸಿನಿಮಾ ಬಂದು ನೋಡಿ, ನಮಗೆಲ್ಲ ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. ಅದೇ ತುಂಬ ಖುಷಿ ಆಯಿತು. ಅನ್ನೋ ರೆಸ್ಪಾನ್ಸು, ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ. ಸೊ ಅದಕ್ಕೆ ತುಂಬ ಅಪ್ರಿಷಿಯೇಷನ್ ಮಾಡ್ತೀನಿ ಜನ, ಯಾಕಂದರೆ ಜನಗಳಿಗೆ ಆ ಅಪ್ರಿಷಿಯೇಷನ್ ಸಿಗ್ತಿರೋದ್ರಿಂದ ಜನಗಳ ಕಡೆಯಿಂದ ತುಂಬ ಖುಷಿಯಾಗಿದೆ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ಥರ ರೆಸ್ಪಾನ್ಸ್ ಸಿಗುತ್ತೆ ಓಪನಿಂಗಲ್ಲಿ ಅಂತ. ಸೊ ತುಂಬ ಖುಷಿ ಆಗ್ತಿದೆ. ಇನ್ನು ಇಲ್ಲ, ನಮ್ಮ ಕನ್ನಡದ ಜನಗಳು ಬರಬೇಕು, ನಮ್ಮ ಸಿನಿಮಾ ನೋಡಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು. ಯಾಕಂದರೆ ಒಬ್ಬ ಪ್ರೊಡ್ಯೂಸರ್ ಇರ್ಬೋದು, ಹೀರೋ ಇರ್ಬೋದು, ತುಂಬ ಕಷ್ಟಪಟ್ಟಿರ್ತಾರೆ ಅದು ಹಿಂದೆ ಆಫ್ ಆಫ್ ಸ್ಕ್ರೀನಲ್ಲಿ. ಸೊ ನೀವು ಬಂದು ಆನ್ ಸ್ಕ್ರೀನಲ್ಲಿ ನೋಡಿ, ನಮ್ಮನ್ನ ಪ್ರೋತ್ಸಾಹ ಮಾಡಿ, ಬ್ಲೆಸ್ಸಿಂಗ್ ಮಾಡಿದ್ರೆ ಇದೆಲ್ಲ ನಮಗೆ ನಿಜವಾಗ್ಲೂ ಮೋಟಿವೇಶನು ಮತ್ತು ನೆಕ್ಸ್ಟ್ ಸಿನಿಮಾ ಏನಾರು ಮಾಡೋಕ್ಕೆ. ಸೊ ಖಂಡಿತ ಬನ್ನಿ, ನಿಮ್ಮೆಲ್ಲ ಆಶೀರ್ವಾದ ಡೆಫಿನೆಟಾಗಿ ಬೇಕು. ನಾನು ನಿಮ್ಮ ಹತ್ರ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಖಂಡಿತ ಬಂದು ಒಂದ್ಸತಿ ಸಿನಿಮಾ ನೋಡಿ ಬ್ಲ್ಯಾಂಕಾಗಿ. ನೀವು ಖಂಡಿತ ಎಲ್ಲರೂ ಇಷ್ಟಪಡ್ತೀರಾ ಸಿನಿಮಾನ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಡೇ ಫಸ್ಟ್ ಶೋ ನಿಜವಾಗ್ಲೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ್ಯಂಡ್ ನಾನು ಕೂಡ ನಿಮ್ಮ ಥರನೇ ಮೊದಲನೇ ಸಲ ಸಿನಿಮಾ ನೋಡ್ತಾ ನೋಡ್ತಾ ಇದ್ದೀನಿ. ಅಂದರೆ ನಮ್ಮ ನಿರ್ಮಾಪಕರು ಹೇಳ್ತಾ ಇದ್ರು, ಆ ಕ್ಯೂರಿಯಾಸಿಟಿನ ಹಾಗೆ ಇಟ್ಕೊಂಡಿರಿ, ಥಿಯೇಟರ್ನಲ್ಲಿ ಎಲ್ಲರ ಜೊತೆ ನಾವು ಒಟ್ಟಿಗೆ ನೋಡೋಣ ಅಂತ. ಸೊ ನಾನು ಆಡಿಯನ್ಸ್ ಆಗಿ ನೋಡಿದಾಗ ನನ್ಗನ್ಸಿದ್ದು, ಒಂದ್ಸಲ ಮೂವಿ ನೋಡಿದ್ರೆ ಅದು ನಿಜವಾಗ್ಲೂ ಅರ್ಥ ಆಗಲ್ಲ, ನೀವು ಮತ್ತೆ ಥಿಯೇಟರ್ಗೆ ಬಂದು ನೋಡಿದ್ರೇನೆ ನಿಮಗೆ ಸೆಕೆಂಡ್ ನಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಆ್ಯಂಡ್ ನಾವು ಸಿನಿಮಾದಲ್ಲಿ ಎಲ್ಲರೂ ಹೊಸ ನಾವೆಲ್ಲರೂ ಹೊಸಬ್ರೇ ಮಾಡಿ ಮಾಡಿರೋದು. ಸೊ ಹೇಗೆ ಬಂದಿರ್ತೀವಿ ಅನ್ನೋ ಒಂದು ಭಯನೂ ಇತ್ತು, ಕುತೂಹಲನೂ ಇತ್ತು. ಬಟ್ ಯಾರಿಗೂ ಅನ್ಸಲ್ಲ ನಾವೆಲ್ಲ ಹೊಸಬ್ರು ಅಂತ. ನನಗನ್ಸಿದ ಒಪಿನಿಯನ್ ಇದು. ನೀವು ಖಂಡಿತವಾಗ್ಲೂ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ, ಆ, ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ, ನನಗೆ ಆ ನಂಬಿಕೆ ಇದೆ. ಯಾಕಂದರೆ ನಾನು ಆಡಿಯನ್ಸ್ ಆಗಿ ನೋಡುವಾಗ ನನ್ನ ಜೊತೆನಲ್ಲಿರೋರು ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು, ವಿಜುವಲ್ಸ್ ಆ ವಿಜುವಲ್ಸ್ ಹಾಕ್ತಾಯಿದ್ರು. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೋಬೇಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹರಸಿ ಆ್ಯಂಡ್ ಹೊಸಬ್ರನ್ನ ಬೆಳೆಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಮತ್ತೆ ಇವ್ರು ಹೇಳಿದಾಗೆ ಸಿನಿಮಾನ ನೀವು ಒಂದ್ಸತಿ ನೋಡಿದಾಗ ಖಂಡಿತ ನಿಮ್ಗೆ ಅರ್ಥ ಆಗಲ್ಲ. ಇನ್ನೊಂದ್ಸತಿ ನಿಮಗೆ ಸಿನಿಮಾನೇ ಡಿಮ್ಯಾಂಡ್ ಮಾಡುತ್ತೆ ಬಂದು ನೋಡ್ಬೇಕಂತ. ಆವಾಗಲೇ ನಿಮಗೆ ಒಂದು ಕ್ಲಾರಿಟಿ ಸಿಗೋದು. ಡೆಫಿನೆಟಾಗಿ ಸಿನಿಮಾ ಬಂದು ನೋಡಿ, ಎಲ್ಲರಿಗೂ ನಮ್ಮ ಟೀಮ್ಗೆ, ನನಗೆ, ಎಲ್ಲರಿಗೂ ಬ್ಲೆಸ್ಸಿಂಗ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮತ್ತೊಮ್ಮೆ. ಎಲ್ಲರಿಗೂ thank you, thank you ಎಲ್ಲರಿಗೂ.